ಮಾನವಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ, ಮಧ್ಯಾಹ್ನ ವೇಳೆಗೆ 6,000 ಜನ ನೋಂದಣಿ. ಜಿಲ್ಲಾ ಮಟ್ಟದ ಬೃಹತ್ ಆರೋಗ್ಯ ಮೇಳ ದಾಖಲೆಯ ಪ್ರಮಾಣದಲ್ಲಿ ಸೇರಿದ ಜನತೆ. ಮಾನವಿಯ ಬಾಷುಮಿಯ ಸಾಹುಕಾರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಾರ್ಚ್ 15ರಂದು ನಡೆದ ಜಿಲ್ಲಾ ಮಟ್ಟದ ಆರೋಗ್ಯ ಮೇಳದಲ್ಲಿ ಅಕ್ಷರಶಃ ಬೃಹತ್ ಪ್ರಮಾಣದಲ್ಲಿ ಸಾರ್ವಜನಿಕರು ಭಾಗಿಯಾಗಿದ್ದು ಕಂಡುಬಂತು. ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮಾನವಿ, ನೀರ್ಮಾನವಿ, ನಂದ್ಯಾಳ, ಸಂಗಾಪುರ, ಹರವಿ, ನಸಲಾಪುರ, ಯರಮಲದೊಡ್ಡಿ, ಗುಡದಿನ್ನಿ, ಕಡದಿನ್ನಿ, ಬೆಳಟಗಿ, ಆಲದಾಳ, ಚಿಕ್ಕ ಕೋಟೆಕೆನೇಕಲ್, ಭೋಗಾವತಿ, ಕಪ್ಗಲ್, ನೆಲದಗುಡ್ಡ, ನಳ್ಳಿನಮಡಗ, ಕೊಟ್ನೇಕಲ್, ಅಮರೇಶ್ವರ ಕ್ಯಾಂಪ್ ಸೇರಿದಂತೆ ಸುತ್ತಲಿನ ನಾನಾ ಗ್ರಾಮಸ್ಥರು ಬೆಳಗ್ಗೆಯಿಂದಲೇ ಮಾನವಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನತ್ತ ತಂಡೋಪತಂಡವಾಗಿ ಆಗಮಿಸ್ತಾ ಇದ್ದ ದೃಶ್ಯಗಳು ಸಾಮಾನ್ಯವಾಗಿತ್ತು. ಬೆಳಗಿನ ಜಾವ 10:30ರ ಸುಮಾರಿಗೆ ಕಾಲೇಜಿನ ಆವರಣದಲ್ಲಿ ಜನಸ್ತೋಮವೇ ಕಂಡುಬಂತು. ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಪಾಂಡ್ವೆ ಅವರ ನಿರ್ದೇಶನದಂತೆ ಆರೋಗ್ಯ ಮೇಳವನ್ನು ಅಚ್ಚುಕಟ್ಟಾಗಿ ನಡೆಸಲಾಯಿತು. ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ರಮೇಶ್ ಮಾನವಿ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣ ಬಸವರಾಜ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಲಾಗಿತ್ತು. ಇನ್ನು ಅಲ್ಲಲ್ಲಿ ಮಳಿಗೆಗಳು ಕೂಡ ಕಂಡುಬಂದು ಕಾಲೇಜಿನ ಪ್ರವೇಶ ದ್ವಾರದ ಬಳಿಯಲ್ಲಿ ಹೆಸರು ನೋಂದಣಿಗೆ ಅವಕಾಶ ಕಲ್ಪಿಸಲಾಗಿತ್ತು. ಮಧ್ಯಾಹ್ನದ ವೇಳೆಗೆ ಅಂದಾಜು 6,000 ಜನರು ನೋಂದಣಿ ಮಾಡಿದರು. ಹೆಸರು ನೋಂದಾಯಿಸಿದ ನಂತರ ಚೀಟಿ ಪಡೆದ ರೋಗಿಗಳು ಬಿಪಿ, ಶುಗರ್ ತಪಾಸಣೆ ನಂತರ ವೈದ್ಯರ ಬಳಿ ತೆರಳಿ ಚಿಕಿತ್ಸೆ ಪಡೆದುಕೊಳ್ಳಲು ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇನ್ನು ಬ್ಲಾಕ್ ವಾರು ಮಳಿಗೆಗಳನ್ನು ಮಾಡಲಾಗಿತ್ತು. ಎ ಬ್ಲಾಕ್ನಲ್ಲಿ ನೋಂದಣಿಗೆ, ಬಿ ಬ್ಲಾಕ್ನಲ್ಲಿ ತಪಾಸಣೆಗೆ ಏರ್ಪಾಡು ಮಾಡಲಾಗಿತ್ತು. ಸಿ ಬ್ಲಾಕ್ನಲ್ಲಿ ವೈದ್ಯಕೀಯ ವಿಭಾಗ, ಹೃದಯರೋಗ ತಪಾಸಣಾ ವಿಭಾಗ, ನರರೋಗ ತಜ್ಞ ವಿಭಾಗ, ಮೂತ್ರಪಿಂಡ ವಿಭಾಗ, ಹೀಗೆ ವಿವಿಧ ವಿಭಾಗಗಳನ್ನು ಮಾಡಲಾಯಿತು. ಇಂದು ಇದು ಒಂದು ಕಾರ್ಯಕ್ರಮವನ್ನು ಸಚಿವರು ಕೂಡ ವೀಕ್ಷಣೆ ಮಾಡಿದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು, ಎನ್ಎಸ್ ಬೋಸರಾಜು, ಸಂಸದ ಕುಮಾರ್ ನಾಯಕ್, ಶಾಸಕ ಹಂಪಯ್ಯ ನಾಯಕ್ ಅವರು ಬೆಳಗ್ಗೆ ಮಾನವಿ ಪಟ್ಟಣಕ್ಕೆ ಆಗಮಿಸಿ ಬೃಹತ್ ಆರೋಗ್ಯ ಮೇಳದ ಸ್ಥಳಕ್ಕೆ ಆಗಮಿಸಿ ಕಾರ್ಯಕ್ರಮದ ವೀಕ್ಷಣೆ ಮಾಡಿದರು. ಇದೇ ವೇಳೆ ವಿವಿಧ ವಿಭಾಗಗಳ 30 ಕೌಂಟರ್ಗಳ ವೀಕ್ಷಣೆ ಕೂಡ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಊಟದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ಎಕ್ಸ್ರೇ ಸ್ಕ್ಯಾನಿಂಗ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ಇನ್ನು ಹಲವು ಮಾಹಿತಿಯ ಒಂದು ನೀಡೋದಕ್ಕೆ ಆರೋಗ್ಯ ಮಳಿಗೆಗಳನ್ನು ಕೂಡ ಮಾಡಲಾಗಿತ್ತು. ಅಂಗನವಾಡಿಯ ವಿಶೇಷ ಮಳಿಗೆ ಕೂಡ ಅಲ್ಲಿ ತುಂಬಾ ವಿಶೇಷವಾಗಿ ಮಾಡಲಾಗಿತ್ತು. ಇನ್ನು ಇದರಿಂದ ಜನರಿಗೆ ತುಂಬ ಅನುಕೂಲವಾಯಿತು. ಯಾಕಂದರೆ ಮಾನ್ವಿಯಲ್ಲಿ ನಡೆದಂಥ ಆರೋಗ್ಯ ಮೇಳದಿಂದ ಮಾನ್ವಿ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಅಸಂಖ್ಯ ಜನರಿಗೆ ಸಾಕಷ್ಟು ಅನುಕೂಲವಾಗಿದೆ ಅಂತ ಮಾನ್ಯ ಸಚಿವರು, ಸಂಸದರು, ಶಾಸಕರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಆರೋಗ್ಯ ಸೇರಿದಂತೆ ಇತರ ಅಧಿಕಾರಿಗಳು ಅಭಿನಂದನೆ ಹೇಳ್ತೇವೆ ಅಂತ ಭೋಗಾವತಿ ಪಂಚಾಯತಿಯ ಎನ್ಆರ್ಎಲ್ಎಂನ ಶಿವಲೀಲಾ ಮತ್ತು ಎನ್ಸಿಆರ್ಪಿ ಭೂಮಿಕಾ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಇಲಾಖೆ ಮತ್ತು ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಸಂಘ ಸಂಸ್ಥೆಗಳು, ಆಸ್ಪತ್ರೆಗಳು ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಹಾಗೂ ಪುರಸಭೆಯ ಅಧ್ಯಕ್ಷರು, ಮಾನ್ಯ ಸಂಸದರು, ಮಾನ್ಯ ಜಿಲ್ಲಾ
ಕೊಡುವಂಥದ್ದು ಒಂದು ಕೇಂದ್ರ ಸರ್ಕಾರದ ಯೋಜನೆ. ಅದನ್ನ ನೀವು ಮಾಡಬೇಕು ಅಂತ ಹೇಳ್ತಾನೆ ಇದ್ದೀನಿ. ಅವರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಅದು ಇನ್ನೂ ಕಾರ್ಯಗತ ಆಗ್ತಾ ಇಲ್ಲ. ಅದಕ್ಕೆ ನಾವು ಈ ಬಾರಿ ಈ ವರ್ಷ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಈ ವರ್ಷ ಯಾರು 14 ವಯಸ್ಸು ಮಕ್ಕಳು ಇರ್ತಾರೆ, ಆ ಎಲ್ಲ 14 ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಈ ಒಂದು HPV vaccine ಅನ್ನ ನಾವು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ದೇಶದಲ್ಲೇ ಬಹುಶಃ ಪ್ರಥಮ ಬಾರಿಗೆ ಇಂಥ ಕಾರ್ಯಕ್ರಮ ಘೋಷಣೆ ಆಗ್ತಾ ಇದೆ. ಅದು ಕಲ್ಯಾಣ ಕರ್ನಾಟಕದ ಹೆಣ್ಮಕ್ಳಿಗೆ. ಈ ವರ್ಷ 14 ವರ್ಷ ಯಾರಾಗ್ತದೆ ಅವ್ರಿಗೆ ಸಿಗ್ತದೆ, ಬರುವ ವರ್ಷ ಯಾರು 14 ವರ್ಷ ಬರ್ತದೆ ಅವ್ರಿಗೆ ಸಿಗ್ತದೆ. ಈ ತರ ಮಾಡ್ತಾ ಹೋದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ ಅನ್ನೇ ನಮ್ಮ ಮಹಿಳೆಯರಲ್ಲಿ ಬರದೇ ಇರುವಂತ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಶಾಶ್ವತವಾದಂತ ಒಂದು ಕಾರ್ಯಕ್ರಮ. ಅದೇ ರೀತಿಯಾಗಿ ನಿಮ್ಮ ಲಿಂಗಸೂರಿನ ಆಸ್ಪತ್ರೆ ಏನಿದೆ ಅದನ್ನ ನಾವು ಜಿಲ್ಲಾ ಆಸ್ಪತ್ರೆಗೆ ಮೇಲ್ದರ್ಜೆಗೇರಿಸ್ತಕ್ಕಂಥ ತೀರ್ಮಾನ ತಗೊಂಡಿದ್ದೀವಿ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಟ್ಟಕ್ಕೆ ಆ ಒಂದು ತಾಲೂಕು ಆಸ್ಪತ್ರೆ ತಗೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯಾಗಿ ನಾಲ್ಕು ಹೊಸ ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ ಅದು 30ರಿಂದ 50 ಬೆಡ್ಗೆ ತಗೊಂಡು ಹೋಗ್ತಾ ಇದ್ದೀವಿ. ಮುದುಗಲ್, ಕವಿತಾಳ, ಜಾಲಹಳ್ಳಿ, ಅರಕೇರ, ಇದು ಏನು 30 ಬೆಡ್ಡಿನ ಸಮುದಾಯ ಆರೋಗ್ಯ ಕೇಂದ್ರವನ್ನ 50 ಬೆಡ್ಗೆ ಅದನ್ನ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ. ಈ ತರ ಬಹುಶಃ ಕಾರ್ಯಕ್ರಮಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮತ್ತು ದೇವದುರ್ಗಕ್ಕೆ ಹೊಸ ಒಂದು ತಾಯಿ ಮಕ್ಕಳ ಆಸ್ಪತ್ರೆ ಈಗಾಗಲೇ ಇದನ್ನ ಟೆಂಡರ್ ಕರೀಲಿಕ್ಕೆ ರೆಡಿಯಾಗಿದೆ. ಬಹುಶಃ ಒಂದು 2 ತಿಂಗಳಲ್ಲಿ ಸನ್ಮಾನ್ಯ MP ಸಾಹೇಬರನ್ನ, ಕುಮಾರ್ ನಾಯ್ಕ್ ಅವ್ರನ್ನ ಕರ್ಕೊಂಡು ಹೋಗಿ, ಬೋಸಾ ಸಾಹೇಬ್ರನ್ನ ಕರ್ಕೊಂಡು ಹೋಗಿ ಗುದ್ಲಿ ಪೂಜೆಯನ್ನು ಕೂಡ ಆ MCH ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ದೇವದುರ್ಗಕ್ಕೆ ನಾವು ಕೊಡಿಸಿದ್ದೀವಿ. BP ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಬೇರೆ ಬೇರೆ ಇನ್ನೇನಾದ್ರೂ ನಮ್ಮಲ್ಲಿ ತೊಂದರೆಗಳಿದೆಯಾ ಡಾಕ್ಟರ್ ಹತ್ರ ಮಾತಾಡೋದು ಗೊತ್ತಾಗ್ತದೆ. ಅವ್ರು ಅದನ್ನ ನೋಡಿ ಗಮನದಲ್ಲಿ ಇಟ್ಕೊಂಡು ಮುಂದೆ ಅದನ್ನ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅಂತ ಮೊದಲೇ ತೀರ್ಮಾನ ಮಾಡಿಕೊಂಡ್ರೆ ಅವಾಗ ಆರೋಗ್ಯವನ್ನ ಉಳಿಸ್ಕೊಳ್ಳೋದು ಬಹಳ ಸುಲಭ ಆಗ್ತದೆ. ಯಾಕೆಂದ್ರೆ ತಡವಾಗಿ ನಾವು ಏನೇ ಮಾಡಿದ್ರು ಕೆಟ್ಟದ ನಂತರ ನಾವು ಚಿಕಿತ್ಸೆ ಪಡ್ಕೊಳ್ಳೋದು ಬಹಳ ಕಷ್ಟದ ಕೆಲಸ.
ಆದ್ರೆ ಬರೋದಕ್ಕಿಂತ ಮೊದಲೇ ನಾವು ತಡೆಗಟ್ಟುವಿಕೆ ಏನಿದೆ ಅಂದ್ರೆ, ಮೊದಲೇ ಪತ್ತೆ ಹಚ್ಚಿ ನಾವು ನಮ್ಗೇನಾದ್ರೂ ಆ ಅಂಶಗಳಿದ್ರೆ ಅದನ್ನು ನಾವು ಮೊದಲೇ ಪತ್ತೆ ಹಚ್ಚಿ ಅದಕ್ಕೆ ನಿಯಂತ್ರಣ ಮಾಡ್ಕೊಂಡ್ಬಿಟ್ರೆ ಅದು ನಮ್ಮ ಕಾಯಿಲೆ ಅದು ಇನ್ನು ಕೆಟ್ಟ ಪರಿಸ್ಥಿತಿಗೆ ಹೋಗೋದಕ್ಕೆ ನಾವು ತಡೆ ಹಿಡಿಬೋದು. ಇಲ್ಲೇ ಸ್ಥಳೀಯವಾಗಿ ತಜ್ಞ ವೈದ್ಯರು ಮತ್ತು ಬೇರೆ ಬೇರೆ ತಪಾಸಣೆಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳೆಲ್ಲವನ್ನು ಕೂಡ ತರಿಸಿ ಇಲ್ಲೇ ಸ್ಥಳೀಯವಾಗಿಯೇ ಅದನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಇದು ಕೂಡ ಮಾನ್ವಿಯಲ್ಲೂ ಅತ್ಯಂತ ಯಶಸ್ವಿಯಾಗಿ ನಡೆದಿರೋದು ನಮಗೆ ಇವತ್ತು ಕಾಣ್ತಾ ಇದೆ. ಈ ಯಶಸ್ಸು ಕಾರ್ಯಕ್ರಮಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ರಿಗೂ ನನ್ನ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಶಾಸಕರು, ಅವರ ಜೊತೆಯಲ್ಲಿ ಎಲ್ಲ ಅವರ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಇಲಾಖೆಯ ಎಲ್ಲ ವೈದ್ಯರು, ಅಧಿಕಾರಿಗಳು, ಜಿಲ್ಲಾ ಆಡಳಿತ.
ನೀವು ಯಾವುದೇ ಗಡಿಬಿಡಿ ಮಾಡಬೇಡ, ಅವಸರ ಮಾಡಬೇಡ್ರಿ, ಸಾಯಂಕಾಲವರೆಗೂ ಅವ್ರು ಇರ್ತಾರೆ. ಮತ್ತು ಉಳಿದಂಥವ್ರಿಗೆ ನಾಳೆ ದಿವಸ ನೋಡ್ತಕ್ಕಂಥ ಒಂದು ಅವಕಾಶ ಇದೆ. ಹಾಗಾಗಿ ತಮ್ಮ ತಪಾಸಣೆ ಕಾರ್ಯಕ್ರಮ ಮಾಡ್ಕೊಂಡು ಮಾಮೂಲಾಗಿರ್ತಕ್ಕಂಥ ರೋಗಗಳಿಗೆ ಔಷಧ ಕೊಡ್ತಕ್ಕಂಥ ಒಂದು ಏರ್ಪಾಡು ಸಹಿತ ಮಾಡಿದ್ದಾರೆ. ಫ್ರೀಯಾಗಿ ಔಷಧ ಕೊಡ್ತಾರೆ. ಮತ್ತು ಏನಾದರೂ ಬೇಕಾದರೆ ಅವ್ರು ನಿಮಗೆ ಬ್ಯಾಂಗ್ಳೂರು ಮತ್ತು ರಾಯಚೂರು ಕಳಿಸ್ತಕ್ಕಂಥ ಒಂದು ಪ್ರಯತ್ನ ಸಹಿತ ಮಾಡಿ ಮುಂದೆ ಬರುವ ದಿನಗಳಲ್ಲಿ ತಮಗೆ ಪೂರ್ತಿ ಆರೋಗ್ಯ ಕೊಡ್ತಕ್ಕಂಥ ಒಂದು ಪ್ರಯತ್ನ ಈ ಮೇಳದ ಮುಖಾಂತರ ಪ್ರಾರಂಭ ಆಗಿದೆ. ಈ ದಿಶೆಯಲ್ಲಿ ಶ್ರೀಮಾನ್ ದಿನೇಶ್ ಗುಂಡೂರಾವ್ ಎರಡನೇ ಈ ಮೇಳ ಈ ಮಾನ್ವಿಯಲ್ಲಿ ಹಮ್ಮಿಕೊಂಡಿದ್ದಕ್ಕಾಗಿ ಈ ಭಾಗದ ಜನರ ಪರವಾಗಿ ಅವರಿಗೆ ನಾನು ನನ್ನ ಕೃತಜ್ಞತೆಗಳು ಸಲ್ಲಿಸಿ, ಇದೇ ರೀತಿಯಾದಂಥ ಒಂದು ಮುಂದಿನ ರೀತಿಯಲ್ಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಡೋದ ಮುಖಾಂತರ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ವಿನಂತಿ ಮಾಡಿ, ಈಗಾಗಲೇ ಅನೇಕ ಹಾಸ್ಪಿಟಲ್ಗಳು ಪ್ರಾರಂಭ ಮಾಡಿ ನಿಮಗೇನು ಸ್ಟಂಟ್ ಆಗ್ತಕ್ಕಂಥದ್ದು, ನೀವು ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ ಕನಿಷ್ಠ 2.5 ಲಕ್ಷ ರೂಪಾಯಿ ಹಾಕ್ತಾರೆ. ಆ ಸ್ಟಂಟನ್ನು ಈಗ ನಮ್ಮ ರಾಯಚೂರಿನಲ್ಲಿ ಏನು ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ 15,000 ರೂಪಾಯಿಗೆ ಹಾಕ್ತಾ ಇದ್ದಾರೆ. ಈಗಾಗಲೇ ನೂರಾರು ಸಂಖ್ಯೆಯಲ್ಲಿ ಇವತ್ತು ಸ್ಟಂಟ್ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆಲ್ಲ ನಮ್ಮ ನೂತನವಾಗಿ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳು ಪ್ರತಿ ವಾರ ಹಾಸ್ಪಿಟಲ್ ವಿಸಿಟ್ ಮಾಡಿ ಅಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸಿ, ಕೇಂದ್ರ ಸಾಲದ ಬ್ಯಾಂಗ್ಳೂರಿಂದ ಬರಬೇಕಾಗಿರ್ತಕ್ಕಂಥ ಆ ಡಯಾಲಿಸಿಸ್ ಬಗ್ಗೆ ಇರ್ಬೋದು, ಬೇರೆ ಬೇರೆ ವಿಭಾಗಗಳಿಗೆ ಏನು ಬೇಕು ಅಂತ ಮಾತನ್ನು ಅತಿ ಮುಖ್ಯವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸಹಿತ ಅವರು ಬಹಳಷ್ಟು ಶ್ರದ್ಧೆ ವಹಿಸಿ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಈ ಜಿಲ್ಲೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಯಾವುದೇ ತೊಂದರೆ ಆಗಲಾರ್ದಂತೆ ರಾಯಚೂರಿನಲ್ಲಿ ಅವರಿಗೆ ಅನುಕೂಲವಾದ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸಚಿವರ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳು ಸಹಿತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದೇ ಮುಂದುವರೆದ ರಾಷ್ಟ್ರಗಳು 8, 9, 10% ವರೆಗೆ ಖರ್ಚು ಮಾಡ್ತಾ ಇದ್ದೇವೆ. ನಾವು ಖರ್ಚು ಮಾಡ್ತಾ ಇರೋದು 1.4. ವಿಶ್ವಗುರು ಅಂತ ಹೇಳ್ಕೊಳ್ಳಿಕ್ಕೆ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗ್ತದೆ ಅನ್ನೋದನ್ನ ನಾನು ಬಜೆಟ್ ಚರ್ಚೆಯಲ್ಲಿ ಮಾನ್ವಿಯ ಪರವಾಗಿ, ರಾಯಚೂರಿನ ಪರವಾಗಿ ಮತ್ತು ಕರ್ನಾಟಕದ ಪರವಾಗಿ ಈ ವಿಷಯವನ್ನ ಬಹಳ ಒತ್ತಾಸೆಯಾಗಿ ಕೇಳಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರದ ಒಟ್ಟು ಬಜೆಟ್ ಪ್ರಸ್ತಾಪ ಆಗಿರುವಂತದ್ದು 1 ಲಕ್ಷ ಕೋಟಿ ರೂಪಾಯಿಗಳು. ಒಂದು ವರ್ಷಕ್ಕೆ 1 ಲಕ್ಷ ಕೋಟಿ ರೂಪಾಯಿಗಳು ಆರೋಗ್ಯ ಕ್ಷೇತ್ರಕ್ಕೆ ಇದೆ. ಆದ್ರೆ ಇದು 1 ಲಕ್ಷ ಅನ್ನಿಸ್ಬೋದು. 1 ಲಕ್ಷ ಕೇವಲ ಕೇಂದ್ರ ಸರ್ಕಾರದ ಬಜೆಟ್ನ 2% ಮಾತ್ರ ಇದೆ, ಕೇವಲ 2%. ಇದು ಕಳೆದ 10 ವರ್ಷಗಳಲ್ಲಿ ಸ್ಟ್ಯಾಗ್ನೆಂಟ್ ಆಗಿದೆ, ಇದ್ದಷ್ಟೇ ಇದೆ, ಮೇಲಕ್ಕೆ ಹೋಗ್ತಾ ಇಲ್ಲ. ನಮಗೆ ಹೆಚ್ಚುವರಿ ನಮ್ಮ GDP ಅಷ್ಟಾಯ್ತು ಇಷ್ಟಾಯ್ತು ಅಂತ ಹೇಳ್ತಿದ್ದೀವಿ, ಭಾರತ ವಿಶ್ವಗುರು ಅಂತ ಹೇಳ್ಕೊಳ್ತಿದ್ದೀವಿ. ಆದ್ರೆ ಆರೋಗ್ಯದ ಬಗ್ಗೆ ಕಳಕಳಿ ತೋರಿಸ್ಬೇಕು ಅಂತ ಹೇಳಿದ್ರೆ ಬಜೆಟ್ ಸಮಯದಲ್ಲಿ ತೋರಿಸ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇರುವಂತದ್ದು. ಕಳೆದ 10 ವರ್ಷಗಳಿಂದಲೂ ಕೂಡ ಎಷ್ಟು ಇಟ್ಟಿದ್ರು ಅಷ್ಟೇ ಹಣವನ್ನು ನಾವು ಆರೋಗ್ಯಕ್ಕೆ ಇಡ್ತಾ ಇದ್ದೇವೆ. ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಗಮನವನ್ನ ನೀವು ಕೊಡಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಲಿಕ್ಕೆ ಇದು ಅತ್ಯಂತ ಸುಸಮಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅದೇ ರೀತಿ ನಾವು ನಮ್ಮ ಬಜೆಟ್ನ ಬಗ್ಗೆ ಮಾತ್ರ ಮಾತಾಡೋದಷ್ಟೇ ಅಲ್ಲ, ಬೇರೆ ದೇಶಗಳ ಬಗ್ಗೆ ನಾವು ನೋಡ್ಕೊಳ್ತಾ.
CLP ಮೀಟಿಂಗಲ್ಲಿ ಏನೋ ಮೀಟಿಂಗಲ್ಲಿ ಸಚಿವರ ಮಧ್ಯೆ ವಾಗ್ವಾದ ಆಯಿತು ಜಿಲ್ಲೆಯಲ್ಲಿ ಚರ್ಚೆ.
ಏನಾಗಿಲ್ಲ ಅಂತ ಸುಮ್ಮನೆ ಹೊರಗೆ ಯಾರು ಹೇಳಿದ್ರೆ ನಾವೇನು ಏನು ಹೇಳಿಲ್ಲ, ಎಲ್ಲ ಕೂಡೇ ಮಾಡ್ತೀವಿ ನಾವೇನೋ, ಆ ಪ್ರಶ್ನೆ ಬಂದಿಲ್ಲ.
ಏನ್ ನಡೀತು?
ಅದು ಇವತ್ತು ಅವ್ರು ಗೈರಾಗಿರೋದಂತೂ
ಹೊರಗೆ ನಿಮ್ಮ ಮಾಧ್ಯಮದವ್ರು ಮಾಡಿದ್ದು, ಯಾರ ಮಾತು ಕೇಳಿದ್ರೆ ಏನಾಗಿಲ್ಲ. ಸುಮ್ಮನೆ ಹೊರಗೆ ಬಂದು ಮಾತಾಡಿದ್ರೆ ಹೊರಗಡೆ ಆಗಿದ್ರೆ ನಿಮ್ಗೆ ಹೆಂಗೆ ಗೊತ್ತದೆ?
ಒಳಗಡೆ ಆಗಿರುವಂತದ್ದು ಅಲ್ಲಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಷದವರೇ ಯಾರು ಹೇಳಿರ್ಬೇಕು.
ನಡೆದ್ರೆ ಅವ್ರು ಹೇಳಿದ್ರೆ ಕಳ್ಳರು ಹೇಳಿರ್ಬೇಕು ನಿಮ್ಗೆ ಅಷ್ಟೇ, ಒಳ್ಳೆಯವರು ಯಾರು ಹೇಳಿರ್ಲಿಕ್ಕಿಲ್ಲ. ಅಲ್ಲಿ
ಅಂದ್ರೆ
ಅಲ್ಲ, ಎಲ್ಲೋ ಒಂದ್ ಕಡೆ ಗುಂಪು.
ಯಾವುದು ನಡೆಯಿಲ್ಲ. ಮುಖ್ಯಮಂತ್ರಿಗಳು ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಂಗಂದ್ರೆ ಕಳ್ರು
ಕಳ್ಳರು ಯಾರನ್ನ ಇದ್ರೆ ನಿಮ್ಗೆ ಹೇಳಿದ್ರೆ ಅಂದ್ರೆ ನೀವು ಅಲ್ಲ, ನೀವು ಹೇಳ್ತಾ ಇದ್ರಲ್ಲ, ಹೇಳಿದ್ರೆ ಅಂತ ಹೇಳಿ ಅವರೇ ಕಳ್ಳರು ಅಂತ ಹೇಳಿರ್ತಕ್ಕದ್ದು.
ಅಲ್ಲ ಅಲ್ಲ, ಯಾರು ಇರ್ಬೋದು? ಅಲ್ಲ, ಸಚಿವರು ಗೈರಾಗಿರೋದಕ್ಕೂ ಕೂಡ ಏನಾದ್ರ ಕಾರಣ ಇರ್ಬೋದಾ ಸಚಿವರು ಗೈರಾಗಿ?
ಏನಾಗಿಲ್ಲ ಅಲ್ಲಿ, ಏನು ಮಾತಾಡಲಿಲ್ಲ. ಎಲ್ಲ ಶಾಸಕರ ಬಗ್ಗೆ, ಎಲ್ಲ ಮಂತ್ರಿಗಳ ಬಗ್ಗೆ ಜನರಲಾಗಿ ಡಿಸ್ಕಷನ್ ಪ್ರತಿ CLP ಮೀಟಿಂಗಲ್ಲಿ ಆಗ್ತದೆ. ಅಲ್ಲಿ ಬಂದು ಯಾರನ್ನೊಬ್ರು ಹೇಳಿದ್ರೆ ಅಂದರೆ ಈ ಸುಮ್ಮನೆ ಕಳ್ಳತನ ಮಾಡೋರು, ಕಳ್ಳತನ ಅಂತ ಹೇಳೋರು ಇರ್ತಾರೆ. ಅಲ್ಲಿ ಏನೇ ಮಾಡಿದ್ರೆ ಅಲ್ಲಿ ಅದಾದ ಕೂಡಲೇ spokes persons, DCM, CM ಏನು ಹೇಳ್ತಾರೋ ಅದೇ ಫೈನಲ್. ಇಲ್ಲದ್ರೆ HK Patil ಇರ್ತಾರೆ. ಯಾವುದೇ
ಅಧಿಕಾರಿಗಳ ಟ್ರಾನ್ಸ್ಫರ್ ವಿಚಾರಕ್ಕೆ
ಸರ್, ಇವತ್ತು ಬೃಹತ್ ಬೃಹತ್ ಮಟ್ಟದ ಆರೋಗ್ಯ ಮೇಳ ಇದೆ.
ಯಾವುದು ಬಂದಿಲ್ಲ ಅಂಥದ್ದು ಯಾವುದು ಬಂದಿಲ್ಲ. ಆ ಟ್ರಾನ್ಸ್ಫರ್ ಹಿಡಿದಲ್ಲಿ ನಾನು ತಲೆ ಕೆಡಿಸಿಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಗೈರಿದ್ದಾರೆ.
ಇಲ್ಲ, ಅವ್ರು ನೋಡಿ ಇವತ್ತೇ ಅನೇಕ ಕಡೆ ಇದ್ದಾರೆ ಅವರು, ಬರ್ತಾರೆ. ನಿನ್ನೆ ನಾನು ಅವರು ಮಾತಾಡಿದ್ವಿ, ಮನೋಣ MLA ಬಂದಾಗ ಮಾತಾಡಿದ್ರು, ಹೇಳಿದ್ರು ಮೊದಲೇ ಇವತ್ತು ತಾರೀಕಿಗೆ ಅಲ್ಲಿ ಫಿಕ್ಸ್ ಮಾಡ್ಕೊಂಡ್ರು ಅವರು. ಎಲ್ಲಿ ಸೇಡಮ್ನಲ್ಲಿ ಏನೋ ಪೂಜೆ ಕಾರ್ಯಕ್ರಮಗಳದ್ದು ಫೌಂಡೇಶನ್ ಸ್ಟೋನ್ ಆಗ್ತಾ ಇದ್ದಾರೆ ಹೇಳಿ ಹೋದ್ರು ಅವರು.
ಅಂದ್ರೆ ಯಾವ ಮನಸ್ತಾಪಗಳು ಯಾವುದಿಲ್ಲ, ವರ್ಗಾವಣೆದು ಏನೂ ಇಲ್ಲ, ವರ್ಗಾವಣೆದು ಏನೂ.
ಏನು ಸರ್, ಏನಾಗಿಲ್ಲ, ಸುಮ್ಮನೆ ಯಾಕೆ ಮಾಡ್ತಾ ಇರ್ತಾರೆ? ಅವು ಯಾವುದಿಲ್ಲ, ವರ್ಗಾವಣೆ ಇಲ್ಲ, ವರ್ಗಾವಣೆ ಇಲ್ಲ, ನಮ್ಮಲ್ಲಿ ಆ ಪ್ರಯತ್ನ ಇಲ್ಲ.
Right.
Right.